ಪ್ರಿಯ ವಿದ್ಯಾರ್ಥಿಗಳೇ, Economics Study Circle ಪ್ರಸ್ತುತಪಡಿಸುವ ಪ್ರಥಮ ಪಿ ಯು ಸಿ ತರಗತಿಗಳಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡುವ ಅರ್ಥಶಾಸ್ತ್ರ ವಿಷಯದ ವಿವಿಧ ಸಂಚಿಕೆಗಳ ನೋಟಿಫಿಕೇಷನನ್ನು ನೀವೇ ಮೊದಲು ಪಡೆಯಬಹುದಾಗಿದೆ. ಹಾಗೆಯೇ ಆಸಕ್ತ ವಿದ್ಯಾರ್ಥಿಗಳು ನನ್ನ ಚಾನಲ್ನ ಪ್ಲೇಲಿಸ್ಟ್ನಲ್ಲಿ ಹಲವಾರು ಸಂಚಿಕೆಗಳಿವೆ, ಅವುಗಳ ಸದುಪಯೋಗಪಡಿಸಿಕೊಳ್ಳಿ. ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ದತ್ತಾಂಶ ಸಮೀಕ್ಷೆಯ ವಿಧಾನಗಳಾದ ಜನಗಣತಿ ಮತ್ತು ಮಾದರಿ ಸಮೀಕ್ಷೆಗಳ ಬಗ್ಗೆ ವಿವರಿಸಿದ್ದೆ. ವಿದ್ಯಾರ್ಥಿಗಳೇ, ಈ ಸಂಚಿಕೆಯಲ್ಲಿ ಮಾದರಿ ಸಮೀಕ್ಷೆಗೆ ಸಂಬಂಧಪಟ್ಟಂತಹ ಮುಂದುವರೆದ ವಿಶ್ಲೇಷಣೆಯನ್ನು ವಿವರಿಸ್ತೇನೆ. ಅದುವೇ ಅಧ್ಯಾಯ ಎರಡು ದತ್ತಾಂಶ ಸಂಗ್ರಹಣೆಯಲ್ಲಿ ಟೂ ಪಾಯಿಂಟ್ ಫೋರ್ ಜನಗಣತಿ ಮತ್ತು ಮಾದರಿ ಸಮೀಕ್ಷೆಯಲ್ಲಿ ಬರುವಂತಹ ಮಾದರಿಯನ್ನು ಆಯ್ಕೆ ಮಾಡಲು ಎರಡು ಮುಖ್ಯ ವಿಧಗಳಿವೆ. ಆ ವಿಧಗಳ ಬಗ್ಗೆ ಇವತ್ತಿನ ತ ಸಂಚಿಕೆಯಲ್ಲಿ ನಾನು ವಿಸ್ತೃತವಾಗಿ ಚರ್ಚಿಸಲಿದ್ದೇನೆ. ಹಾಗಿದ್ರೆ ಬನ್ನಿ, ತಡ ಯಾಕೆ, ವಿಷಯ ವಸ್ತುವನ್ನು ವಿವರಿಸ್ತಾ ಹೋಗೋಣ. ಮಾದರಿ ಸಮೀಕ್ಷೆ. ಈಗಾಗಲೇ ನಾವು ಕಳೆದ ಸಂಚಿಕೆಯಲ್ಲಿ ಮಾದರಿ ಸಮೀಕ್ಷೆಯ ಅರ್ಥವನ್ನು ತಿಳಿದುಕೊಂಡೇವೆ. ಇಲ್ಲಿ ಒಂದು ಬರ್ಡ್ ವ್ಯೂ, ಒಂದು ಕ್ಷಣ ಆ ಮಾದರಿ ಸಮೀಕ್ಷೆಯನ್ನು ಮತ್ತೊಮ್ಮೆ ನೆನಪು ಮಾಡಿಕೊಳ್ಳೋದಾದ್ರೆ, ನಿರ್ದಿಷ್ಟ ಜನಸಂಖ್ಯೆ ಅಥವಾ ವಿಶ್ವದಿಂದ ಮಾದರಿ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಮಾಹಿತಿ ಪಡೆದು ಜನಸಂಖ್ಯೆಗೆ ಅನ್ವಯಿಸುವುದನ್ನು ಮಾದರಿ ಸಮೀಕ್ಷೆ ಎನ್ನುತ್ತೇವೆ. ಅಂದ್ರೆ ಒಟ್ಟಾರೆ ಜನಸಂಖ್ಯೆಯಿಂದ ಒಟ್ಟಾರೆ ಜನಸಂಖ್ಯೆಯಿಂದ ಮಾದರಿಗಳನ್ನು ಮಾದರಿಗಳನ್ನು ಆಯ್ಕೆ ಮಾಡಿಕೊಂಡಾಗಲೇ ನಮಗೆ ಈ ಮಾದರಿ ಸಮೀಕ್ಷೆ ಮಾಡಲು ಸಾಧ್ಯ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಶೋಧಕನ ಮಾದರಿಗಳನ್ನು ಹೇಗೆ ಆಯ್ಕೆ ಮಾಡ್ಕೊಳ್ತಾನ? ಸಂಖ್ಯಾಶಾಸ್ತ್ರದಲ್ಲಿ ಸಮೀಕ್ಷೆಗಾಗಿ ಮಾದರಿಗಳನ್ನು ಆಯ್ಕೆ ಮಾಡಿಕೊಳ್ಳಲು ಇರುವಂತಹ ಎರಡು ವಿಧಗಳಿವೆ. ಆ ವಿಧಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಮಾದರಿ ಆಯ್ಕೆಯ ಎರಡು ಮುಖ್ಯ ವಿಧಗಳು. ಮೊದಲನೆಯದ್ದು ಯಾದೃಚ್ಛಿಕ ಮಾದರಿ, ಎರಡನೆಯದ್ದು ಯಾದೃಚ್ಛಿಕವಲ್ಲದ ಮಾದರಿ. ಈ ಎರಡೂ ವಿಧಾನಗಳ ಅರ್ಥ ಮತ್ತು ಯಾವ ರೀತಿಯಾಗಿ ಈ ವಿಧಾನಗಳನ್ನು ಬಳಸಿ ಮಾದರಿ ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂಬುದನ್ನು ಚರ್ಚಿಸೋಣ. ಮೊದಲನೇ ಮುಖ್ಯವಾದಂಥ ವಿಧ ಯಾದೃಚ್ಛಿಕ ಮಾದರಿ. ಅದನ್ನು ಇಂಗ್ಲೀಷ್ನಾಗ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಂತ ಹೇಳಿ ಕರೀತಾರ. ಯಾದೃಚ್ಛಿಕ ಮಾದರಿಯನ್ನು ಅನಿಶ್ಚಿತ ಮಾದರಿ ಎಂತಲೂ ಕರೆಯುತ್ತಾರೆ. ಹೌದಾ? ಇದರ ಅರ್ಥವನ್ನು ನಾವು ತಿಳ್ಕೊಳ್ಳೋದಾದ್ರೆ ಯಾದೃಚ್ಛಿಕ ಮಾದರಿ ಅಥವಾ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಥವಾ ಅನಿಶ್ಚಿತ ಮಾದರಿ ಅಂದ್ರೇನು ಅನ್ನೋದನ್ನು ನೋಡೋಣ. ಅರ್ಥ, ವೈಯಕ್ತಿಕ ಘಟಕಗಳನ್ನು ಜನಸಂಖ್ಯೆಯಿಂದ ಅನಿಶ್ಚಿತವಾಗಿ ಆರಿಸುವುದನ್ನು ಯಾದೃಚ್ಛಿಕ ಅಥವಾ ಅನಿಶ್ಚಿತ ಮಾದರಿ ಎನ್ನುತ್ತಾರೆ. ಅಂದ್ರೆ ಯಾದೃಚ್ಛಿಕ ಅಥವಾ ಅನಿಶ್ಚಿತ ಮಾದರಿ ಹೆಸರೇ ಸೂಚಿಸುವಂತೆ ಮಾದರಿಯ ಆಯ್ಕೆಯ ಅನಿಶ್ಚಿತವಾಗಿರುತ್ತದೆ. ಅಂದ್ರೆ ಜನಸಂಖ್ಯೆಯಲ್ಲಿರುವ ಎಲ್ಲ ಪ್ರತಿವಾದಿಗಳು ಸಮಾನವಾಗಿ ಆಯ್ಕೆಯಾಗುವ ಅವಕಾಶವನ್ನು ಹೊಂದಿರ್ತಾರ. ಆದ್ರೆ ಯಾರು ಆಯ್ಕೆ ಆಗ್ತಾರ ಮಾದರಿಯಾಗಿ ಅನ್ನೋದು ಅನಿಶ್ಚಿತವಾಗಿರ್ತತಿ. ಹಾಗಾಗಿ ಇದನ್ನು ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಥವಾ ಯಾದೃಚ್ಛಿಕ ಮಾದರಿ ಅಥವಾ ಅನಿಶ್ಚಿತ ಮಾದರಿ ಅಂತ ಹೇಳಿ ಕರೀತಾರ. ಈ ಯಾದೃಚ್ಛಿಕ ಮಾದರಿ ವಿಧಾನದಲ್ಲಿ ಯಾವ ರೀತಿಯಾಗಿ ಮಾದರಿಯನ್ನು ಆಯ್ಕೆ ಮಾಡಿಕೊಳ್ತಾರಾ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ಚರ್ಚಿಸೋಣ. ಉದಾಹರಣೆ, ಮೊದಲು ನಾವು ಸಂಶೋಧನಾ ಸಮಸ್ಯೆ ಏನೈತಿ ಅನ್ನೋದನ್ನು ನೋಡೋಣ. ಸಂಶೋಧನಾ ಸಮಸ್ಯೆ ಏನಪ್ಪ ಅಂತಂದ್ರೆ, ಪೆಟ್ರೋಲ್ ಬೆಲೆ ಹೆಚ್ಚಳದಿಂದ ನಿರ್ದಿಷ್ಟ ಪ್ರದೇಶದಲ್ಲಿನ ಮುನ್ನೂರು ಕುಟುಂಬಗಳ ಬಜೆಟ್ ಮೇಲೆ ಆಗುವ ಪರಿಣಾಮವನ್ನು ತಿಳಿಯಲು ಸರ್ಕಾರವು ನಿರ್ಧರಿಸುತ್ತದೆ. ಅಂದರೆ ಇದು ನಮ್ಮ ಸಂಶೋಧನಾ ಸಮಸ್ಯೆ, ನಮ್ಮ ಅಧ್ಯಯನದ ವಿಷಯವಸ್ತು. ಪೆಟ್ರೋಲ್ ಬೆಲೆ ಹೆಚ್ಚಳ ಆಗೈತಿ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮುನ್ನೂರು ಕುಟುಂಬಗಳು ತಮ್ಮ ಬಜೆಟ್ ಮೇಲೆ ಆಗುವ ಪರಿಣಾಮವನ್ನು, ಅಂದರೆ ಪೆಟ್ರೋಲ್ನ ಬೆಲೆ ಹೆಚ್ಚಳದಾಗುವುದರಿಂದ ಮುನ್ನೂರು ಕುಟುಂಬಗಳ ಮೇ ಮುನ್ನೂರು ಕುಟುಂಬಗಳ ಬಜೆಟ್ ಅಂದರೆ ಅವರ ವೆಚ್ಚ ಮತ್ತು ಆದಾಯದ ಮೇಲೆ ಆಗುವಂತಹ ಪರಿಣಾಮವನ್ನು ತಿಳಿಯಲು ಸರ್ಕಾರ ನಿರ್ಧಾರ ಮಾಡೈತಿ. ಹಾಗಂದ್ರೆ ಈ ಮುನ್ನೂರು ಜನನ್ನು ನಮಗೆ ಏನು ಅಂತಂದ್ರೆ ಸಮೀಕ್ಷೆ ಮಾಡಲಿಕ್ಕಾಗಲ್ಲ, ಮಾದರಿಗಳನ್ನು ಆಯ್ಕೆ ಮಾಡ್ಕೊಳ್ತೇವಿ ಅಂತಂದ್ರೆ ಮಾದರಿ ಎಷ್ಟನ್ನು ಆಯ್ಕೆ ಮಾಡ್ಕೋತೇವಿ? ಮೂವತ್ತು ಕುಟುಂಬಗಳ ಪ್ರಾತಿನಿಧಿಕ ಮಾದರಿಯನ್ನು ತೆಗೆದುಕೊಂಡು ಅಧ್ಯಯನ ಮಾಡಬೇಕಾಗ್ತತಿ. ಹಾಗಂದ್ರೆ ಆ ಪ್ರದೇಶದಲ್ಲಿ ಎಲ್ಲ ಮುನ್ನೂರು ಕುಟುಂಬಗಳ ಹೆಸರನ್ನು ಇರ್ತಾವು. ಆ ಮುನ್ನೂರು ಕುಟುಂಬಗಳಲ್ಲಿ ಮೂವತ್ತು ಕುಟುಂಬಗಳನ್ನು ಹೆಂಗೆ ಆಯ್ಕೆ ಮಾಡ್ಕೊಳ್ತೇವಿ ಅನ್ನೋದು ನಿಮ್ಮ ಮುಂದಿನ ಪ್ರಶ್ನೆ ಆಗೈತಿ ವಿದ್ಯಾರ್ಥಿಗಳಲ್ಲಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೋಡಿ, ಈ ಯಾದೃಚ್ಛಿಕ ವಿಧಾನದಲ್ಲಿ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋತಾರ ಅಂತಂದ್ರೆ ಆ ನಿರ್ದಿಷ್ಟ ಪ್ರ ಪಡಿಸಿದಂತಹ ಪ್ರದೇಶದಲ್ಲಿನ ಎಲ್ಲ ಮುನ್ನೂರು ಕುಟುಂಬಗಳು ಏನದಾವಲ್ರಿ, ಎಲ್ಲ ಮುನ್ನೂರು ಕುಟುಂಬಗಳ ಹೆಸರುಗಳನ್ನು ಕಾಗದದ ತುಂಡುಗಳಲ್ಲಿ ಬರೆದು ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಸಂದರ್ಶಿಸುವವನು ಅಥವಾ ಸಂಶೋಧಕ ಏನು ಅಂತಂದ್ರೆ ಮೂವತ್ತು ಹೆಸರುಗಳನ್ನು ಒಂದೊಂದಾಗಿ ಆಯ್ಕೆ ಮಾಡ್ಕೊಳ್ತಾನ. ಅಂದ್ರೆ ಇಲ್ಲೇನಾತ್ರಿ, ಲಾಟ್ರಿ ವಿಧಾನ. ನೀವು ಒಂದು ಬಾಕ್ಸ್ನಾಗ ಐದು ಏನು ಅಂತಂದ್ರೆ ಲಕ್ಕಿ ಡ್ರಾನ ಮಾಡ್ತಿರ್ತಾರ. ಎಲ್ಲರೂ ಏನು ಅಂತಂದ್ರೆ ಚೀಟಿ ಚೀಟಿ ಹಾಕಿ ಹೋಗ್ತಿರ್ತಾರೆ. ನೀವು ಬಹಳಷ್ಟು ಇತ್ತೀಚಿನ ದಿನಮಾನಗಳಲ್ಲಿ ಮಾಲ್ಗಳಲ್ಲಿ, ಬಿಗ್ ಬಜಾರ್ನಂತಹ ಒಂದು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನೋಡಿರಬಹುದು.
ಎಲ್ಲ ಕಸ್ಟಮರ್ಸು ಏನು ಮಾಡ್ತಾರ ಅಂತಂದ್ರೆ ತಮ್ಮ ಪೋಸ್ಟಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರು ಬರೆದು ಒಂದು ರಿಸಿಪ್ಟ್ ಕೊಟ್ಟಿರ್ತಾರೆ ವಿಸಿಟ್ ಅಗೇನ್ ಅನ್ನೋದ್ರಾಗ, ಅದ್ರಾಗ ಒಂದು ಬಾಕ್ಸ್ ಒಳಗೆ ಹಾಕಿ ಹೋಗ್ತಾರೆ. ಆ ಅದ್ರೊಳಗೆ ನಾವು ಐದು ಮಂದಿ ಲಕ್ಕಿ ಕನ್ಸ್ಯೂಮರ್ಸ್ ಅಂತ ತೆಗಿತೇವ್ರಿ, ಅವ್ರಿಗೆ ಪ್ರೈಸ್ ಬರ್ತೈತಿ. ಅವ್ರಿಗೆ ಹೆಂಗೆ ಪ್ರೈಸ್ ಕೊಡ್ತಾರೆ ಅವರು? ಇದೇ ವಿಧಾನ ರೀ. ಹೆಂಗೆ ಅಂತಂದ್ರೆ ಸಾವಿರಾರು ಮಂದಿ ಏನು ಅಂತಂದ್ರೆ ಚೀಟಿ ಹಾಕಿ ಹೋಗಿರ್ತಾರೆ. ಐದು ಮಂದಿನ ಚೆನ್ನಾಗಿ ಮಿಶ್ರಣ ಮಾಡಿ ಆ ಬಾಕ್ಸಲ್ಲಿರುವಂಥ ಹೆಸರುಗಳನ್ನು ಚೆನ್ನಾಗಿ ಮಿಕ್ ಮಿಕ್ಸ್ ಮಾಡಿ ಕಾಗದದ ತುಂಡನ್ನು ಒಂದು ಐದನ್ನು ಒಂದೊಂದಾಗೆ ಪಿಕ್ ಮಾಡ್ತಾರೆ. ಅದ್ರೊಳಗೆ ಐದು ಯಾರು ಪ್ರೈಸ್ ತಗೊಂಡಿರ್ತಾರಲ್ಲ ಅವರಿಗೆ ಏನು ಅಂತಂದ್ರೆ ಯಾವ ಹೆಸರುಗಳು ಲಾಟ್ರಿಯಾಗಿ ಅಲ್ಲಿ ಇರುವಂಥ ಸಾವಿರಾರು ಹೆಸರುಗಳು ಆಯ್ಕೆಯಾಗುವಂಥ ಸಮಾನ ಅವಕಾಶವನ್ನು ಹೊಂದಿರ್ತಾವು. ಆದ್ರೆ ಆಯ್ಕೆ ಆಗೋವೆಷ್ಟು ಐದ. ಇಲ್ಲೂ ಕೂಡ ಹಂಗೆ ಈ ಮಾದರಿ ಸಮೀಕ್ಷೆಯಲ್ಲಿ ಮುನ್ನೂರು ಕುಟುಂಬಗಳ ಮೇಲಿನ ಬಜೆಟ್ ಪರಿಣಾಮವನ್ನು ಅಧ್ಯಯನ ಮಾಡಬೇಕು ಅಂತ ಸರ್ಕಾರ ನಿರ್ಧರಿಸ್ತತಿ. ಆದ್ರೆ ಮಾದರಿಗಳನ್ನು ಮೂವತ್ತನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಪ್ರಾತಿನಿಧಿಕ ಮಾದರಿಗಳನ್ನು ತೆಗೆದುಕೊಳ್ಳಿಕ್ಕೆ ಏನು ಅಂತಂದ್ರೆ ಒಂದು ಬಾಕ್ಸ್ ಒಳಗೆ ಏನು ಮಾಡ್ತಾರೆ, ಮುನ್ನೂರು ಕುಟುಂಬಗಳ ಹೆಸರುಗಳನ್ನು ಕಾಗದದಲ್ಲಿ ಬರೆದು ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದೊಂದಾಗಿ ಮೂವತ್ತು ಹೆಸರುಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಆಯ್ಕೆ ಮಾಡಿಕೊಂಡಂತಹ ಪ್ರತಿವಾದಿಗಳು ಏನಾಗಿರ್ತಾರ ಅಂತಂದ್ರೆ ಯಾದೃಚ್ಛಿಕ ಮಾದರಿಯಲ್ಲಿ ಪ್ರತಿ ವ್ಯಕ್ತಿಗೂ ಆಯ್ಕೆಯ ಸಮಾನ ಅವಕಾಶವಿರ್ತೈತಿ. ನಾ ಈಗಾಗಲೇ ಹೇಳಿದೆ, ಮುನ್ನೂರು ಮಂದಿ ಆ ಬಾಕ್ಸ್ ಒಳಗೆ ಹೆಸರು ಹಾಕಿಟ್ಟಿರ್ತಾರ ಅಂತಂದ್ರೆ ಆ ಮುನ್ನೂರು ಮಂದಿಗೂ ಆಯ್ಕೆಯಾಗುವ ಸಮಾನ ಅವಕಾಶ ಇರ್ತೈತಿ. ಆದ್ರೆ ಆದ್ರೆ ಆಯ್ಕೆ ಆಗೋವು ಮೂವತ್ತು ಮಂದಿ, ಹೌದಾ? ಆಮೇಲೆ ಆಯ್ಕೆ ಆಗಿರುವ ವ್ಯಕ್ತಿಗಳು ಆಯ್ಕೆಯಾಗದಿರುವ ವ್ಯಕ್ತಿಗಳಂತೆಯೇ ಇರುತ್ತಾರೆ. ಅಂದ್ರೆ ಏನು ಮುನ್ನೂರು ಮಂದಿಯೊಳಗೆ ಮೂವತ್ತು ಮಂದಿನ ಆಯ್ಕೆ ಮಾಡ್ಕೊಂಡಿರ್ತಾರಲ್ರಿ, ಉಳಿದ ಏಳ್ನೂರ ಎಪ್ಪತ್ತು ಕುಟುಂಬಗಳು ಆ ಮೂವತ್ತು ಕುಟುಂಬಗಳ ಏನು ಪ್ರತಿನಿಧಿಸ್ತಿರ್ತಾವಲ್ಲ ಅವರಂತೆ ಅವರ ಸಾಮಾಜಿಕ ಆರ್ಥಿಕ ಜೀವನಗಳು ಜೀವನ ಶೈಲಿ ಇರ್ತತಿ. ಅಂದ್ರೆ ಆಯ್ಕೆಯಾಗಿರುವ ವ್ಯಕ್ತಿಗಳು ಆಯ್ಕೆಯಾಗದಿರುವ ವ್ಯಕ್ತಿಗಳಂತೆ ಇರುತ್ತಾರೆ. ಇದರ ಅರ್ಥ ಏನು ಅಂತಂದ್ರೆ ಆ ಮಾದರಿಯಾಗಿ ಆಯ್ಕೆ ಮಾಡಿಕೊಳ್ಳುವ ಪ್ರತಿನಿಧಿಗಳು ಅಧ್ಯಯನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಪ್ರತಿವಾದಿಗಳನ್ನು ಪ್ರತಿನಿಧಿಸ್ತಾರ. ಅಂದ್ರೆ ಆಯ್ಕೆಯಾದ ಮೂವತ್ತು ಮಾದರಿಗಳು ಆಯ್ಕೆಯಾಗದಿರುವ ಏಳ್ನೂರ ಎಪ್ಪತ್ತು ಪ್ರತಿವಾದಿಗಳನ್ನು ಅಥವಾ ಕುಟುಂಬಗಳನ್ನು ಪ್ರತಿನಿಧಿಸುವಂಥವರಾಗಿರ್ತಾರ. ಆಮೇಲೆ ಈ ಆಯ್ಕೆ ಮಾಡುವಂತಹ ವಿಧಾನವೇ ನಾನು ಹೇಳೋ ಹೊತ್ತಿಗೆ ಹೇಳಿದೆ, ಲಾಟ್ರಿಯಾಗಿ ನಾವು ಆಯ್ಕೆ ಮಾಡ್ಕೊಳ್ತೇವೆ ಅಂಥೇಳಿ. ಹಾಗಾಗಿ ಈ ಯಾದೃಚ್ಛಿಕ ವಿಧಾನವನ್ನು ಮತ್ತೊಂದು ಹೆಸರಿನಿಂದನೂ ಕರೀತಾರ, ಅದುವೇ ಲಾಟರಿ ವಿಧಾನ ಅಂಥೇಳಿ ಕರೀತಾರ. ಅಂದ್ರೆ ಇದನ್ನು ಮಾದರಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಪ್ರಕ್ರಿಯೆಯ ವಿಧಾನ ಹೆಂಗಾಗಿರ್ತತಿ ಅಂತಂದ್ರೆ ಲಾಟರಿಯ ವಿಧಾನವಾಗಿರ್ತತಿ ಅಂತ ಹೇಳಬಹುದು. ಇನ್ನು ಈ ಯಾದೃಚ್ಛಿಕ ವಿಧಾನವನ್ನು ಕೋಷ್ಟಕದ ಸಹಾಯದಿಂದನೂ ಕೂಡ ಇದು ಒಂದು ಮೆಥಡ್. ಏನು ಅಂತಂದ್ರೆ ಒಂದು ಬಾಕ್ಸ್ ಒಳಗೆ ಹಾಕಿ ಪಿಕ್ ಮಾಡೋದು ಒಂದು ಮೆಥಡ್. ಇನ್ನೂ ಒಂದು ಮೆಥಡ್ ಐತಿ ಯಾದೃಚ್ಛಿಕ ಮಾದರಿಯನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ. ಆ ಮಾದರಿಯೇ ಏನು ಅಂತಂದ್ರೆ ಕೋಷ್ಟಕ ಸಹಾಯದಿಂದ. ಅಂದ್ರೆ ಯಾದೃಚ್ಛಿಕ ಮಾದರಿಯನ್ನು ಕೋಷ್ಟಕದ ಸಹಾಯದಿಂದ ಕೂಡ ನಾವು ಮಾಡಬಹುದು. ಅಂದ್ರೆ ಯಾವ ರೀತಿಯಾಗಿ ಅಂದರೆ ಯಾದೃಚ್ಛಿಕ ಅಥವಾ ಅನಿಶ್ಚಿತ ಒಂದು ಮಾದರಿಗಳನ್ನು ಸಂಖ್ಯಾ ಕೋಷ್ಟಕಗಳನ್ನು ಉಪಯೋಗಿಸುವುದು ಹೇಗೆ ಅಂದರೆ ಯಾವ ರೀತಿಯಾಗಿ ನಾವು ಸಂಖ್ಯಾ ಕೋಷ್ಟಕಗಳನ್ನು ಉಪಯೋಗಿಸ್ತೇವೆ ಅನ್ನೋದು ಮತ್ತೊಂದು ವಿಧಾನ. ಈಗ ಮಾದರಿ ಈಗ ಮುನ್ನೂರು ಕುಟುಂಬಗಳಲ್ಲಿ ಮೂವತ್ತು ಕುಟುಂಬಗಳನ್ನು ಮಾದರಿಯಾಗಿ ಆಯ್ಕೆ ಮಾಡಬೇಕು ಎಂದು ಭಾವಿಸಿದರೆ ಅದರಲ್ಲಿ ಗರಿಷ್ಠ ಸಂ ಕ್ರಮ ಸಂಖ್ಯೆ ಮುನ್ನೂ ಮೂರು ಅಂಕಿಯ ಸಂಖ್ಯೆ ಮುನ್ನೂರು ಆಗಿರುವುದರಿಂದ ಮೂ ಮುನ್ನೂರಕ್ಕಿಂತ ಹೆಚ್ಚಿನ ಅನಿಶ್ಚಿತ ಸಂಖ್ಯೆಗಳನ್ನು ಬಿಟ್ಟು ಬಿಡಬೇಕಾಗ್ತತಿ. ಏಕಂದ್ರೆ ಇಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಕುಟುಂಬಗಳು ಇರೋದಿಲ್ಲ. ನೋಡ್ರಿ, ಒಂದು ಟೇಬಲ್ ಫಾರ್ಮೆಟ್ ಇರ್ತೈತಿ. ಆ ಟೇಬಲ್ ಫಾರ್ಮೆಟ್ನಾಗ ಇರುವಂಥ ಒಂದಂತಲ್ಲ ಹಲವಾರು ಸಂಖ್ಯಾಶಾಸ್ತ್ರದ ಅದು ಲ್ಯಾಕ್ ಟೇಬಲ್ಸ್ ಅಂತ ಸಿಗ್ತಾವು. ಆ ಟೇಬಲ್ಸ್ನಾಗ ಅದು ಬೈ ಡಿಫಾಲ್ಟ್ ಇರ್ತೈತಿ. ಅದ್ರೊಳಗೆ ನಾವು ಎರಡು ಅಂಕಿಯ ಸಂಖ್ಯೆಗಳು, ಏನು ಎರಡು ಅಂಕಿಯ ಮೂಲಾಂಕದ ಕೋಷ್ಟಕಗಳು, ಮೂರು ಅಂಕಿಯ ಅಂಥೇಳಿ ಹಿಂಗೆ ಕೋಷ್ಟಕಗಳ ಒಂದು ಪಟ್ಟಿನ ಇರ್ತೈತಿ. ಅದ್ರೊಳಗೆ ನಮ್ಮ ಆಯ್ಕೆ ಏನಾಗಿರ್ತೈತಿ ಅಂತಂದ್ರೆ ನಮ್ಮ ಒಟ್ಟು ಅಧ್ಯಯನ ವ್ಯಾಪ್ತಿಯಲ್ಲಿರೋದು ಮುನ್ನೂರು ಏನು ಕುಟುಂಬಗಳು. ಅಂದ್ರೆ ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಅಂತಂದ್ರೆ ಮುನ್ನೂರಾಗಿರ್ತೈತಿ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥದ್ದು ಮುನ್ನೂರ ಒಂದು ಎಲ್ಲವನ್ನೂ ನಾವು ಬಿಡಬೇಕಾಗ್ತೈತಿ. ಅಂದ್ರೆ ಮುನ್ನೂರೊಳಗಿರುವಂತಹ ಮೂರಂಕಿಯ ಸಂಖ್ಯೆಗಳನ್ನು ಸಂಖ್ಯೆಗಳನ್ನು ಹೊಂದಿದಂತಹ ಒಂದು ಕೋಷ್ಟಕವನ್ನು ಆಯ್ಕೆ ಮಾಡ್ಕೋಬೇಕಾಗ್ತತಿ. ಅಲ್ಲದೆ ಮೂರು ಅಂಕಿಯ ಅನಿಶ್ಚಿತ ಸಂಖ್ಯೆಯನ್ನು ಅನುಕ್ರಮವಾಗಿ ನಾವು ಗುರುತಿಸಬೇಕು. ಆದ್ದರಿಂದ ಏನಾಗ್ತತಿ ಅಂತಂದ್ರೆ ಆಯ್ಕೆ ಮಾಡಿದ ಮೂವತ್ತು ಕುಟುಂಬಗಳ ಕ್ರಮ ಸಂಖ್ಯೆಗಳು ಈ ರೀತಿಯಾಗಿದ್ದಾವು. ಈಗ ಫಾರ್ ಎಕ್ಸಾಂಪಲ್ ಅಂತ ಲ್ಯಾಕ್ ಟೇಬಲಿಂದ ಹೈಯೆಸ್ಟ್ ಏನು ಅಂತಂದ್ರೆ ಮುನ್ನೂರು ಐತ್ರಿ, ಹೌದಾ? ಹೈಯೆಸ್ಟ್ ಏನೈತಿ ಅಂತಂದ್ರೆ ಮುನ್ನೂರೈತಿ. ಆ ಮುನ್ನೂರಕ್ಕಿಂತ ಕಡಿಮೆ ಇರುವಂತಹ ಒಂದು ಏನು ಅಂತಂದ್ರೆ ಲ್ಯಾಕ್ ಟೇಬಲನ್ನು ನಾವು ಏನು ಮಾಡಬೇಕಾಗ್ತತಿ ಅಂತಂದ್ರೆ ಆಯ್ಕೆ ಮಾಡ್ಕೋಬೇಕಾಗ್ತತಿ. ವಿದ್ಯಾರ್ಥಿಗಳೇ, ಈ ಲ್ಯಾಕ್ ಟೇಬಲ್ ಬಗ್ಗೆ ನೀವು ಗಮನಿಸಬೇಕು. ಏನು ಅಂತಂದ್ರೆ ಇದು ಮೊದಲೇ ಲಭ್ಯವಿರುವಂಥದ್ದು. ವಿದ್ಯಾರ್ಥಿಗಳೇ, ಈ ಕೋಷ್ಟಕ ಹೇಗೆ ಲಭ್ಯ ಆಗ್ತತಿ ಮತ್ತು ಹೇಗೆ ಆಯ್ಕೆ ಮಾಡ್ಕೊಂಡಿರ್ತಾರ ಎಂಬ ಪ್ರಶ್ನೆ ನಿಮಗೆ ಉದ್ಭವಿಸ್ತತಿ. ಆ ಪ್ರಶ್ನೆಗೆ ವಿದ್ಯಾರ್ಥಿಗಳಿಗೆ ಮುಂದಿನ ಸ್ಲೈಡ್ನಲ್ಲಿ ನಾನು ಏನು ಅಂತಂದ್ರೆ ಸರಿಯಾದಂತಹ ಮಾಹಿತಿಯನ್ನು ನಿಮಗೆ ಒದಗಿಸಿಕೊಡ್ತೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ನೀವು ಗಮನಿಸಬೇಕು, ನಾನು ಈಗಾಗಲೇ ಹೇಳಿದೆ ಲ್ಯಾಕ್ ಟೇಬಲ್ಲು ನಮಗೆ ಸ್ಟ್ಯಾಟಿಸ್ಟಿಕ್ಸ್ನಾಗ ಅವೈಲೇಬಲ್ ಇರ್ತೈತಿ. ನೋಡಿ, ಎರಡಂಕಿಯ ಯಾದೃಚ್ಛಿಕ ಸಂಖ್ಯೆಗಳ ಕೋಷ್ಟಕ, ಇದು ಈ ರೀತಿಯಾಗಿ ಕೋಷ್ಟಕಗಳು ಲಭ್ಯ ಇರ್ತೈತಿ. ಆ್ಯಕ್ಚುಲಿ ನಮಗೆ ಮೂರಂಕೆ ಮುನ್ನೂರು ಇರೋದ್ರಿಂದ ಮೂರಂಕೆಯ ಸಂಖ್ಯೆಯ ಕೋಷ್ಟಕವನ್ನು ನಾವು ಎಕ್ಸಾಂಪಲ್ ಆಗಿ ತಗೊಂಡಿದ್ವಿ. ಅದಕ್ಕೆ ಹೆಂಗೆ ತಗೋತಾರ ಅಂತಂದರೆ ಈ ರೀತಿಯಾದಂತಹ ಲ್ಯಾಕ್ ಟೇಬಲ್ಲು ಬೈ ಡಿಫಾಲ್ಟು ನಮಗೆ ಸಂಖ್ಯಾಶಾಸ್ತ್ರದಲ್ಲಿ ಸಿಗ್ತೈತಿ. ಅದಕ್ಕೆ ಉದಾಹರಣೆಯಾಗಿ ನಿಮ್ಮ ಪುಸ್ತಕದ ಏನು ಸರ್ಕಾರಿ ಸರ್ಕಾರ ಪ್ರಕಟಿಸಿದಂತಹ ಸಂಖ್ಯಾಶಾಸ್ತ್ರ, ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರದ ಪುಸ್ತಕದಲ್ಲಿ ಕೊನೆಯ ಭಾಗದಲ್ಲಿ ಏನು ಅಂತಂದ್ರೆ ಅನುಬಂಧ ಎರಡರಲ್ಲಿ ಏನು ಮಾಡ್ಯಾರ ಅಂತಂದ್ರೆ ಎರಡಂಕಿಯ ಯಾದೃಚ್ಛಿಕ ಸಂಖ್ಯೆಗಳ ಕೋಷ್ಟಕದ ಒಂದು ಪಟ್ಟಿಯನ್ನು ನಿಮಗೆ ಕೊಟ್ಟಾರ. ಇವು ನಿಮಗೆ ಉದಾಹರಣೆಯಾಗಿ ತೋರಿಸಿರುವ ಎರಡಂಕಿಯ ಯಾದೃಚ್ಛಿಕ ಸಂಖ್ಯೆಗಳ ಕೋಷ್ಟಕಗಳು. ಇದೇ ರೀತಿಯಾಗಿ ಮೂರಂಕಿಯ ಯಾದೃಚ್ಛಿಕ ಸಂಖ್ಯೆಗಳ ಕೋಷ್ಟಕಗಳು ಇರುತ್ತವೆ. ಅವುಗಳಲ್ಲಿ ಯಾವುದಾದರೊಂದನ್ನು ಕೋಷ್ಟಕವನ್ನು ನಾವು ಅನಿಶ್ಚಿತವಾಗಿ ಇದ ಆರಿಸ್ಬೇಕು ಅಂತಲ್ಲ, ಯಾವುದಾದರೂ ಒಂದು ಕೋಷ್ಟಕವನ್ನು ಅನಿಶ್ಚಿತವಾಗಿ ಅಥವಾ ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿಕೊಂಡು ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನೋಡಿ ವಿದ್ಯಾರ್ಥಿಗಳೇ, ನಾನು ಇಲ್ಲಿವರೆಗೂ ವಿವರಿಸಿದಂತಹ ವಿಧಾನ ಮಾದರಿ ಆಯ್ಕೆಯನ್ನು ಮಾಡಿಕೊಳ್ಳಲು ಇರುವಂತಹ ಎರಡು ವಿಧಾನಗಳಲ್ಲಿ, ಯಾದೃಚ್ಛಿಕ ವಿಧಾನ ಮತ್ತು ಯಾದೃಚ್ಛಿಕವಲ್ಲದ ವಿಧಾನಗಳಲ್ಲಿ ನಾನು ಯಾದೃಚ್ಛಿಕ ವಿಧಾನ ಅಂದ್ರೇನು, ಯಾದೃಚ್ಛಿಕ ವಿಧಾನಗಳಲ್ಲಿ ಮಾದರಿಗಳನ್ನು ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾರಾ ಅನ್ನೋದನ್ನು ವಿವರಿಸಿದೆ. ಯಾದೃಚ್ಛಿಕ ವಿಧಾನಗಳಲ್ಲಿ ಮಾದರಿಗಳು ಅನಿಶ್ಚಿತವಾಗಿ ಆಯ್ಕೆ ಆಗ್ತಾವು. ಅದರಲ್ಲಿ ಎರಡು ವಿಧ, ಲಾಟ್ರಿ ಪದ್ಧತಿಯ ಮೂಲಕನೂ ನಾವು ಆಯ್ಕೆ ಮಾಡ್ಕೊಳ್ತೇವೆ. ಒಂದು ಬಾಕ್ಸ್ ಒಳಗೆ ಎಲ್ಲ ಹೆಸರು ಬರೆದಿಟ್ಟು ನಮಗೆಷ್ಟು ಮಾದರಿಗಳನ್ನು ಆಯ್ಕೆ ಮಾಡ್ಕೋಬೇಕಾಗೈತೋ ಅಷ್ಟು ಮಾದರಿಗಳನ್ನು ಆಯ್ಕೆ ಮಾಡ್ಕೋತೇವೆ. ಇಲ್ಲ ಅಂತಂದ್ರೆ ಮತ್ತೊಂದು ವಿಧಾನ ಅಂತಂದರೆ ಈ ರೀತಿಯಾಗಿ table of two digi digit random numbers ಅಥವಾ ನಮ್ಮದು ತ್ರೀ ಡಿಜಿಟಿಂದ ಅಂತಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಅದು ಲಭ್ಯ ಇರ್ತೈತಿ. ಅಂತಹ ಇನ್ ಏನು ಅಂತ ಲ್ಯಾಗ್ ಟೇಬಲ್ಸ್ ಏನಿರ್ತಾವು ಅವುಗಳಲ್ಲಿ ಒಂದನ್ನು ಅನಿಶ್ಚಿತವಾಗಿ ಆಯ್ಕೆ ಮಾಡಿಕೊಳ್ಳೋದ್ರ ಮೂದ ಮೂಲಕ ಯಾದೃಚ್ಛಿಕ ಮಾದರಿ ಆಯ್ಕೆಯನ್ನು ಮಾಡ್ಕೋತೀವಿ. ಅದನ್ನು ನಾವು ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಂಥೇಳಿ ಇಂಗ್ಲೀಷ್ನಾಗ ಕರಿತೀವಿ. ವಿದ್ಯಾರ್ಥಿಗಳೇ, ಈ ಈಗ ನಿಮಗೆ ಯಾದೃಚ್ಛಿಕ ವಿಧಾನ ಅರ್ಥ ಆಗೈತಿ ಅಂತ ಭಾವಿಸ್ತಾ ಇನ್ನು ಎರಡನೇ ವಿಧಾನವಾದಂತಹ ಯಾದೃಚ್ಛಿಕವಲ್ಲದ ಅಥವಾ ನಿಶ್ಚಿತ ಮಾದರಿಗಳ ಆಯ್ಕೆ ಬಗ್ಗೆ ವಿವರಿಸ್ತೇನೆ. ನೋಡಿ, ಅದನ್ನು ಇಂಗ್ಲೀಷ್ನಾಗ ನಾನ್ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳ ಅರ್ಥವನ್ನು ಅರ್ಥ ಮಾಡ್ಕೊಳ್ಳೋಣ.
ಯಾದೃಚ್ಛಿಕವಲ್ಲದ ಅಥವಾ ನಿಶ್ಚಿತ ವಿಧಾನ ಅಂತಂದ್ರೆ ಹೆಂಗಿರ್ತ ಏನು ಅರ್ಥವನ್ನು ಕೊಡ್ತತಿ ಅಂತಂದ್ರೆ ವೈಯಕ್ತಿಕ ಘಟಕಗಳನ್ನು ಜನಸಂಖ್ಯೆಯಿಂದ ನಿಶ್ಚಿತವಾಗಿ ಆರಿಸುವುದನ್ನು ಯಾದೃಚ್ಛಿಕವಲ್ಲದ ಅಥವಾ ನಿಶ್ಚಿತ ಮಾದರಿ ಅಂಥೇಳಿ ಕರಿತೇವೆ. ಅಂದ್ರೆ ಈ ವಿಧಾನದಲ್ಲಿ ಶೋಧಕನು ಅಥವಾ ಗಣತಿದಾರನು ನಿಶ್ಚಿತವಾಗಿ ನಿಶ್ಚಿತವಾಗಿ ಇವರೇ ಅಥವಾ ಇದೇ ಪ್ರತಿವಾದಿ ಆಯ್ಕೆ ಮಾಡಿಕೊಳ್ಳಬೇಕೆಂಬುದನ್ನು ನಿರ್ಣಯಿಸ್ತಾನ. ಇನ್ನೂ ಸರಳವಾಗಿ ಹೇಳೋದಾದ್ರೆ ಇಲ್ಲಿ ಮಾದರಿ ಆಯ್ಕೆ ನಿಶ್ಚಿತವಾಗಿರ್ತತಿ. ಅದು ಹೇಗೆ ಎಂಬುದನ್ನು ಉದಾಹರಣೆ ಮೂಲಕ ನಾವು ನೋಡೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪ್ರದೇಶವೊಂದರ ನೂರು ಕುಟುಂಬಗಳಲ್ಲಿ ಹತ್ತು ಕುಟುಂಬಗಳನ್ನು ಆಯ್ಕೆ ಮಾಡಿ ಮಾಡಬೇಕೆಂದಾಗ, ಅಂದ್ರೆ ಒಂದು ಪ್ರದೇಶ, ಒಂದು ಯಾವುದೋ ಒಂದು ಅಧ್ಯಯನ ವಸ್ತು ಇರ್ತೈತೆ ನಮಗೆ, ಅಲ್ಲಿ ಒಂದು ಪ್ರದೇಶದಲ್ಲಿ ನೂರು ಕುಟುಂಬಗಳಲ್ಲಿ ಹತ್ತು ಕುಟುಂಬಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಮದು ಮಾದರಿ ಆಯ್ಕೆ ಒಂದು ಟಾಸ್ಕು. ಅದರಲ್ಲಿ ನಾವು ಯಾದೃಚ್ಛಿಕವಲ್ಲದ ವಿಧಾನದಿಂದ ಹೆಂಗೆ ನಾವು ಕಲೆಕ್ಟ್ ಆಯ್ಕೆಯನ್ನು ಮಾಡ್ಕೋತೇವಿ ಅಂತಂದ್ರೆ, ನಮಗೆ ಅಂದ್ರೆ ಸಂಶೋಧಕನಿಗೆ ಅಥವಾ ನಿಮಗೆ ಹತ್ತಿರವಿರುವ ಅಥವಾ ನಿಮಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಪರಿಚಿತವಿರುವ ಕುಟುಂಬಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಅಂದ್ರೆ ಒಂದು ಪ್ರದೇಶದಾಗ ನಮಗೆ ಗೊತ್ತಿದ್ದವ್ರು ಇರ್ತಾರೆ, ಅಂದರೆ ಸಂಶೋಧಕನಿಗೆ ಗೊತ್ತಿದ್ದವ್ರು ಇರ್ತಾರೆ. ಅವನಿಗೆ ಗೊತ್ತಿಲ್ಲ ಅಂತಂದ್ರೂ ಅವನ ಸ್ನೇಹಿತರಿಗೆ ಅಥವಾ ಸಂಬಂಧಿಕರನ್ನು ಆಯ್ಕೆ ಮಾಡಿಕೊಳ್ಳೋದು. ಮತ್ತು ನೀವು ಹತ್ತು ಕುಟುಂಬಗಳ ಆಯ್ಕೆಯ ತೀರ್ಮಾನವನ್ನು ಪಕ್ಷಪಾತವಾಗಿ ಕೈಗೊಳ್ತಾರೆ. ತೀರ್ಮಾನವನ್ನು ಕೈಗೊಳ್ಳುವವರು ಸಂಶೋಧಕನ ಆಗಿರೋದ್ರಿಂದ ಇಲ್ಲಿ ಪಕ್ಷಪಾತತೆಯನ್ನು ನಾವು ಕಾಣ್ತೇವೆ. ಅಂದ್ರೆ ಇಲ್ಲಿ ನಿಶ್ಚಿತವಾಗಿ ಆಯ್ಕೆ ಮಾಡಿಕೊಳ್ಳುವ ಹತ್ತು ಕುಟುಂಬಗಳ ಆಯ್ಕೆ ಪಕ್ಷಪಾತವಾಗಿರ್ತತಿ. ಅಂದ್ರೆ ಇಲ್ಲೇ ಯಾವ ಟೆಕ್ನಿಕ್ಕು ಯೂಸ್ ಮಾಡಲ್ರಿ, ನಮಗೆ ಗೊತ್ತಿದ್ದವ್ರಿಗೆ, ಪರಿಚಯ ಇದ್ದವ್ರೆ ಅಥವಾ ನಮಗೆ ಪರಿಚಯ ಇದ್ದು ಅವ್ರಿಗೆ ಪರಿಚಯ ಇದ್ದವ್ರಿಗೆ ಹಿಂಗೆ ಕಾಂಟ್ಯಾಕ್ಟ್ ಮಾಡಿ ಏನು ಅಂತಂದ್ರೆ ನೂರರಲ್ಲಿ ಹತ್ತು ಕುಟುಂಬಗಳನ್ನು ಆಯ್ಕೆ ಮಾಡ್ಕೋತಾರ. ಈ ವಿಧಾನದಲ್ಲಿ ಜನಸಂಖ್ಯೆಯ ಎಲ್ಲ ಘಟಕಗಳು ಆಯ್ಕೆಯಲ್ಲಿ ಸಮಾನ ಅವಕಾಶಗಳನ್ನು ಹೊಂದಿರುವುದಿಲ್ಲ. ನೋಡಿ, ಯಾದೃಚ್ಛಿಕವಲ್ಲದ ವಿಧಾನದ ಮತ್ತೊಂದು ಲಕ್ಷಣ ಅಂತಂದ್ರೆ ನೂರು ಕುಟುಂಬಗಳದಾವು ಅಂತಂದ್ರೆ ನೂರು ಕುಟುಂಬಗಳು ಆಯ್ಕೆ ಆಗ್ತಾವು ಅನ್ನೋ ಸಮಾನ ಅವಕಾಶವನ್ನು ಹೊಂದಿರಂಗಿಲ್ಲ. ಯಾಕಂದ್ರೆ ಆ ನೂರು ಕುಟುಂಬಗಳಲ್ಲಿ ಆ ಸಂಶೋಧಕನಿಗೆ ಪರಿಚಯ ಇರುವಂಥ ಹತ್ತು ಕುಟುಂಬಗಳನ್ನಷ್ಟೇ ಆಯ್ಕೆ ಮಾಡ್ಕೊಳ್ತಾನ. ಹಾಗಾಗಿ ನೂರೂ ಕುಟುಂಬಗಳು ಆಯ್ಕೆಯಾಗುವ ಅವಕಾಶವನ್ನು, ಸಮಾನ ಅವಕಾಶವನ್ನು ಈ ಒಂದು ವಿಧಾನದಲ್ಲಿ ಹೊಂದಿರಂಗಿಲ್ಲ. ಇನ್ನು ಶೋಧಕನ ತೀರ್ಪು ಮಾದರಿ ಆಯ್ಕೆಯಲ್ಲಿ ಪ್ರಮುಖ ಪಾತ್ರವನ್ನು ಹೊಂದಿರುತ್ತದೆ. ಈ ಒಂದು ಯಾದೃಚ್ಛಿಕವಲ್ಲದ ವಿಧಾನದಲ್ಲಿ ಶೋಧಕನ ತೀರ್ಪು ಅಥವಾ ಶೋಧಕನ ಆಯ್ಕೆನ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತತಿ ಅಂತ ಹೇಳ್ಬೋದು. ಅವುಗಳನ್ನು ಪ್ರಮುಖವಾಗಿ ತೀರ್ಪು, ಉದ್ದೇಶ, ಅನುಕೂಲ ಅಥವಾ ಪಾಲು ಮತ್ತು ನಿಶ್ಚಿತ ಮಾದರಿ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತತಿ. ಯಾವ ರೀತಿಯಾಗಿ ಯಾದೃಚ್ಛಿಕವಲ್ಲದ ಮಾದರಿಗಳನ್ನು ಆಯ್ಕೆ ಮಾಡ್ತಾರಾ ಅಂತಂದ್ರೆ ಅದು ಪೂರ್ತಿಯಾಗಿ ಸಂಶೋಧಕ ಅಥವಾ ಗಣತಿದಾರನ ತೀರ್ಪಿನ ಮೇಲೆ, ಅವನ ಉದ್ದೇಶದ ಮೇಲೆ ಅಥವಾ ಅವನ ಅನುಕೂಲತೆ ಅಂದರೆ ಹತ್ತಿರ ಇರೋದು ಅಥವಾ ಅವರನ್ನು ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತತಿ ಅನ್ನೋರನ್ನ ಅನ್ನೋ ನಿಶ್ಚಿತದ ಆಧಾರದ ಮೇಲೆ ಆ ಮಾದರಿಗಳನ್ನು ಆಯ್ಕೆ ಮಾಡ್ಕೊಳ್ತಾರಾ ಅಂತ ಹೇಳ್ಬೋದು. ಇನ್ನು ಒಟ್ಟಾರೆಯಾಗಿ ಯಾದೃಚ್ಛಿಕವಲ್ಲದ ಮಾದರಿಗಳ ಆಯ್ಕೆಯಲ್ಲಿ ಶೋಧಕನು ಪ್ರಮುಖ ಪಾತ್ರ ವಹಿಸ್ತಾನ. ಶೋಧಕನಿಗೆ ಅನುಕೂಲವಾಗುವ ಮಾದರಿ ಪ್ರತಿವಾದಿಗಳನ್ನು ಮಾದರಿಯಾಗಿ ಆಯ್ಕೆ ಮಾಡ್ಕೊಳ್ತಾನ ಅಂಥೇಳಿ ಹೇಳ್ಬೋದು. ವಿದ್ಯಾರ್ಥಿಗಳೇ, ಇದಿಷ್ಟು ಮಾದರಿ ಆಯ್ಕೆ ಮಾಡುವ ವಿಧಾನಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದ್ದೇನೆ. ಈ ವಿಷಯದ ಬಗ್ಗೆ ಏನಾದರೂ ಗೊಂದಲಗಳಿದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.